ಬಯಲುಸೀಮೆಯಲ್ಲಿ ಬಡವರ ಬಾದಾಮಿ, ಶೇಂಗಾ, ತೊಗರಿ ಬಿಟ್ಟರೆ ಏನೂ ಬೆಳೆಯಲ್ಲ ಎಂಬ ಮಾತನ್ನ ಹುಸಿ ಮಾಡಿ ಪ್ರಾಯೋಗಿಕವಾಗಿ ಸೇಬು ಬೆಳೆದು ಯಶಸ್ವಿ ಕಾಣಲು ಮುಂದಾದ ಇಂಜಿನಿಯರಿಂಗ್ ಪದವೀಧರ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ವಿಕಾಸ್ ಡಿಪ್ಲೊಮೊ ಪದವಿ ಪಡೆದು ಸರ್ಕಾರಿ ನೌಕರಿಗೆ ಹೋಗದೆ ತನ್ನ ಬರಡು ಭೂಮಿಯಲ್ಲಿ ಯೂಟ್ಯೂಬ್ನಲ್ಲೇ ಸೇಬು ಬೆಳೆಯುವ ಬಗ್ಗೆ ಮಾಹಿತಿ ಪಡೆದು ಬಳ್ಳಾರಿಯಿಂದ 60 ಸೇಬು ಸಸಿಗಳನ್ನು ತಂದು ಬೇವು ಹಾಗೂ ಹೊಂಗೆ ಹಿಂಡಿ ಸಾವಯವ ಗೊಬ್ಬರ ಹಾಕಿದ್ದು, ಜೊತೆಗೆ ಪೇರಲ, ಮಾವು, ಹಲಸಿನ ಸಸಿಗಳನ್ನು ಪ್ರಾಯೋಗಿಕವಾಗಿ ಹಾಕಿದ್ದು, ಸಸಿಗಳು ಹುಲುಸಾಗಿ ಬೆಳೆದು ಹೂಕಾಯಿ ಬಿಟ್ಟಿದ್ದು, ಅವುಗಳ ರುಚಿ ಸವಿದಿದ್ದು, ಮತ್ತೆ ಸೇಬಿನ ಬೆಳೆ ವಿಸ್ತರಣೆ ಮಾಡಲು ಚಿಂತನೆ ನಡೆಸಿದ್ದಾರೆ.
ಹಿಂದೆ ಅಲ್ಗ ಇದು ಭಾಳ ಆರೋಗ್ಯ.
ಅಡಿಕೆ ಬೆಳೆಗೆ ಖರ್ಚು ಹೆಚ್ಚು ಲಾಭ ಕಡಿಮೆ, ಸೇಬು ಬೆಳೆ ಖರ್ಚು ಕಡಿಮೆ ಲಾಭ ಹೆಚ್ಚು. ಆದ್ದರಿಂದ ತೆಂಗು, ಸೇಬು, ಪೇರಲ, ಹಲಸು ಬೆಳೆ ಸೇರಿದಂತೆ ಸಮಗ್ರ ಕೃಷಿ ಮಾಡಲಾಗುವುದು. ಭೂಮಿ ತಾಯಿಗೆ ಬಂಡವಾಳ ಹಾಕಿ ನಂಬಿದರೆ ಕೈ ಬಿಡೋದಿಲ್ಲ. ನನಗೆ ಉದ್ಯೋಗಕ್ಕಿಂತ ಕೃಷಿಯಲ್ಲಿ ನೆಮ್ಮದಿಯ ಜೀವನ ಸಾಗಿಸಲಾಗುತ್ತಿದೆ. ಅಡವಿಯಲ್ಲಿ ಜಿಂಕೆ, ನವಿಲು, ನರಿ ಸೇರಿದಂತೆ ಪ್ರಾಣಿ ಪಕ್ಷಿಗಳಿಗಾಗಿ ಕೃಷಿ ಹೊಂಡದಂತಹ ಗುಂಡಿಗಳನ್ನು ತೆಗೆದು ನೀರು ಬಿಡಲಾಗುತ್ತಿದೆ. ಅವುಗಳ ಬದಲು ನೀರಿನ ದಾಹ ನೀಗಿಸಿಕೊಳ್ಳುತ್ತವೆ. ಬಯಲು ಸೀಮೆ ಬರದ ನಾಡಿನಲ್ಲೂ ಕಾಶ್ಮೀರದಲ್ಲಿ ಬೆಳೆಯುವ ಸೇಬು ಬೆಳೆಯುವ ಪದವೀಧರ ಯುವ ರೈತ ಮುಂದಾಗಿ ಹೊಸ ಪ್ರಯೋಗಕ್ಕೆ ಮುಂದಾಗಿ ಯಶಸ್ವಿಯಾಗಿದ್ದಾರೆ.
ಸ್ವಲ್ಪ ಬಗ್ರಿ ಬಗ್ರಿ ಬಗ್ರಿ, ಹಂಗೆ ಇಟ್ಕೊಂಡು, ಹಂಗೆ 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 ಇಟ್ಕೊಂಡು, ಹಂಗೆ ಇಟ್ಕೊಂಡ್ರಿ. ವಿಕಾಸ್ ಜೆ, ಏನು ಮಾಡ್ಕೊಂಡು ಎಜುಕೇಷನ್ ಏನು ಮಾಡಿದ್ರಿ sir?
Diploma civil.
Diploma civil ಮಾಡ್ಕೊಂಡಿದ್ರ. ಈಗ ನೌಕರಿಗೆ ಹೋಗಿಲ್ಲ?
ಇಲ್ಲ.
ನೀವು ರೈತರ ಕೆಲಸ ಮಾಡ್ತಿದ್ದೀರಾ.
ಹೌದು ಸರ್.
ಆಮೇಲೆ ಈ ಸೇಬು ಬೆಳೆಯೋಕ್ಕೆ ನಿಮಗೆ ಪ್ರೇರಣೆ ಹೆಂಗೆ ಸರ್?
ಯೂಟ್ಯೂಬ್ ನೋಡ್ತಾ ಇದ್ದೆ. ಯೂಟ್ಯೂಬಲ್ಲಿ ನೋಡಿಬಿಟ್ಟು ಈ ಅಡಿಕೆಯಲ್ಲಿ ವರ್ಷಕ್ಕೆ 1,000 ಬರುತ್ತೆ ಅಂತ ಗೊತ್ತಾಯಿತು. ಇದಾದರೆ ವರ್ಷಕ್ಕೆ 4,000 ಬರುತ್ತೆ ಅಂತ ಆಯಿತು.
ಹಂಗಾಗಿ ಇದನ್ನ.
ಹಾಂ, ಆಮೇಲೆ ಇದು ನೀವು ಪ್ರಾಯೋಗಿಕವಾಗಿ 60 ಗಿಡ ಬೆಳೆಸಿರಾ? 60 ಗಿಡ ಹಾಕಿ ಎಲ್ಲಿಂದ ತಂದಿರಿ ಗಿಡನ?
ಬಳ್ಳಾರಿ.
ಬಳ್ಳಾರಿಯಿಂದ ತಂದಿರಾ. ಈಗಾಗಲೇ ಫಸ್ಟ್ ಮೊದಲೇ ಹಣ್ಣು ನೀವು ತಿಂದಿರಾ?
ಹೌದು, ತಿಂದಿದ್ದೆ.
ತಿಂದು ರುಚಿ ನೋಡಿದಿರಾ?
ಹೌದು.
ಚೆನ್ನಾಗಿದೆ ಟೇಸ್ಟ್.
ಚೆನ್ನಾಗಿದೆ.
ಯಾಕಂದರೆ ಈ ಆಪಲ್ ಅಂದರೆ ಅದು ಸಿಮಲ್ ಅಂತ, ಸಿಮಲ್ ಕಡೆ ಅಲ್ಲೆಲ್ಲ ಬೆಳಿತಾರೆ ಅಂತೇಳಿ ಐತೆ. ಇಲ್ಲಿ ನಮ್ಮ ಬಯಲುಸೀಮೆಯಲ್ಲಿ ಏನು ಗೊತ್ತಾ, ಬಡವರ ಬಾದಾಮಿ ಎಂದು ಖ್ಯಾತಿ ಪಡೆದ ಶೇಂಗಾ ಮಾತ್ರ ಬಿಟ್ಟರೆ, ಶೇಂಗಾ ತೊಗರಿ ಬಿಟ್ಟರೆ ಏನು ಬೆಳೆಯಲ್ಲ ಅಂತೇಳಿ ಜನರ ರೈತರಲ್ಲಿ ಇದೆ. ಆದರೆ ನೀವು ಉದ್ಯೋಗಿಯ ಇದು ನೌಕರಿ ಬಿಟ್ಟು, ಎಜುಕೇಷನ್ ಮಾಡ್ಕೊಂಡು ನೌಕರಿ ಬಿಟ್ಟು ಇವತ್ತು ರೈತರ ಕೆಲಸ ಮಾಡ್ತಿದ್ದೀರಾ. ರೈತರು ಮಾಡಿ ಸೇಬು ಬೆಳೆದಿದ್ದೀರಾ. ಇದಕ್ಕೆ ನಿಮ್ಮ ತೃಪ್ತಿ ಹಂಗೆ?
ಭಾಳ ಆತ್ಮತೃಪ್ತಿ ಇದೆ.
ಆತ್ಮತೃಪ್ತಿ, ಪ್ರಕೃತಿ ಸೌಂದರ್ಯ ನಿಮಗೆ ಪರಿಸರ, ಉತ್ತಮ ಪರಿಸರ.
ಅದ್ರ ನಡುವೆ ಜೀವಿಸೋದೇ ಒಂಥರ ಸುಖ.
ಈಗ ಸರ್ಕಾರಿ ನೌಕರಿಗೆ ಹೋದರೆ ಜಂಜಾಟ, ಅಲ್ಲಿ ಟಾರ್ಚರ್, ಇಲ್ಲಿ ಯಾವುದು ಟಾರ್ಚರ್ ಇಲ್ಲ, ನೀವೇ ಓನರು, ನೀವೇ ಇದು.
ಹೌದು.
ಹಂಗಾಗಿ ಈಗ ಬೆಳೆ ನಿಮ್ಗೆ ಇದ್ರ ಬಗ್ಗೆ ನಂಬಿಕೆ ಆಯ್ತು, ಈಗ ಬೆಳಿತೈತೆ ಅಂತೇಳಿ.
ಗ್ಯಾರಂಟಿ.
ಈಗ ಮತ್ತೆ ವಿಸ್ತರಣೆ ಮಾಡ್ತೀರಿ ಈಗ?
ಓ, ಮಾಡ್ತೀನಿ ಸರ್.
ವಿಸ್ತಾರ ಮಾಡ್ತೀರಿ. ಈಗ ಏನು ಹಾಕಿ ಜಮೀನಲ್ಲಿ?
ಈಗ ಮೆಕ್ಕೆಜೋಳ ಹಾಕಿದೆ, ಈ ಸ್ಯಾಂಪಲ್ಗೆ ಆಪಲ್ ಹಾಕಿದೆ, ಸೀಬೆ ಹಾಕಿದೆ, ಎಲ್ಲ ಥರದ್ದು ಒಂದೊಂದು ಹಣ್ಣು.
ಸೀಬೆ ಇದಾವಲ್ಲ, ಇದಾವೆ ಇದಾವೆ, ಅವು ಇದಾವೆ.
ಅದನ್ನು ಅಲ್ಲೇ ಕಿತ್ಕೊಂಡು ತಿಂದಿದ್ವಿ.
ಹಾಂ, ಒಟ್ಟು ನೀವು ಹಾಂ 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 ಸಮಗ್ರ ಒಟ್ಟು ನಮಗೆ ಸಮಗ್ರ ಕೃಷಿ ಮಾಡ್ಬೇಕು ಅನ್ನೋದು ನಿಮ್ಗೆ ಹಂಬಲ.
ಬೆಳೆದಿದ್ವಿ. ಹೌದು.
ಸಮಗ್ರ ಕೃಷಿ ಬೆಳಿಬೇಕು ಅಂತೇಳಿ ನಿಮ್ಗೆ ಹಂಬಲ ಇದೆ. Thank you sir.